ಹೆಂಗು ನಾನು ಹಚ್ಚಿರೋ ಬೆಂಕಿಗೆ ಮಂಜಿ ನಂಬಿಟ್ಟಿದ್ದಾಳೆ. ಹ್ಮ್ ಆ ಮೂದೇವಿನಿ ಸಕ್ಕರೆ ಎಲ್ಲ ಉಪ್ಪಾಕಿರೋದು ತಿಂಡಿಗೆ ಅಂತ. ಹ್ಮ್ ಅವಳು ಶ್ರೀದೇವಿ ಹತ್ರ ಚೆನ್ನಾಗಿದ್ದಾಳ ಇಲ್ವಾ ಚೆಕ್ ಮಾಡ್ಬೇಕಲ್ಲ, ಏನ್ ಮಾಡೋದು? ಹಾ ಹ್ಮ್ ಇರು, ನೀವಿಬ್ರು ಹೊಲ್ತಕ್ಕೆ ಹೋಗಿ ಒಂದಿಷ್ಟ ಸೌದಿ ತಾಂಬರ್ರಿ ಅಂತನ ಹೇಳ್ತೀನಿ ಆ ಮಂಜಿಗೆ. ಶ್ರೀದೇವಿ ಜೊತೆಗೆ ಹೋಗು, ಇಬ್ರು ಒಂದಿಷ್ಟು ಇಷ್ಟ ಸೌದಿ ತಗೊಂಬರ್ರಿ, ಸೌದಿಯ ಪುಟ್ಟ ಖಾಲಿ ಆಗ್ಯಾವೆ, ಹಂಗೇನೆ ಹೊಲ್ತಕ್ಕೆ ಹೋಗಿ ಒಂದೆರಡು ಎಳ್ನೀರು ಕಿತ್ಕೊಂಬರ್ರಿ ಅಂತನ ಹೇಳ್ತೀನಿ. ಅದ್ರಲ್ಲಿ ಮಂಜಿ ಏನಂತಾಳೆ, ಒಪ್ಕೊಂತಾಳ ಬಿಡ್ತಾಳ ನೋಡೋಣ. ಹ್ಮ್ ಒಪ್ಕೊಂಡ್ರೆ ನಾನು ಮಾಡಿರೋದ ನಂಬಿಲ್ಲ ಅಂತ ಅರ್ಥ. ಉಪ್ಪು ಉಪ್ಪು ಹಾಕಿರೋದಕ್ಕೆ ಶ್ರೀದೇವಿನೇ ಕಾರಣ ಅನ್ನೋದ ನಂಬಿಲ್ಲ ಅಂತ ಅರ್ಥ. ಏನಾದ್ರೂ ಇಲ್ಲ ನಾನು ಅವಳ ಜೊತೆ ಹೋಗಲ್ಲ, ಅವಳು ಸರಿ ಇಲ್ಲ, ಅವಳು ಮೋಸಗಾತಿ ಅಂತಂದ್ರೆ ನಾನು ಮಾಡಿರೋ ಕೆಲಸ ಚೆನ್ನಾಗಿ ಕೆಲಸ ಮಾಡಿದೆ ಅಂತಾನೆ ಅರ್ಥ. ಹ್ಮ್ ಆ ಮಂಜಿಗೆ ಸರಿಯಾಗಿ ನಂಬಿಸಿದ್ದೀನಿ ಅಂತಾನೆ ಅರ್ಥ. ಹ್ಮ್ ಎಲ್ಲಿಗೋದ್ಲಿ ಇವಳು ಮಂಜಿ? ಹಾ ಶ್ರೀದೇವಿ, ಶ್ರೀದೇವಿ, ಮಂಜಿ ಇಬ್ರು ಬರ್ರೇ ಇಲ್ಲಿ. ಲೇ ಶ್ರೀದೇವಿ, ಮಂಜಿ, ಏನತ್ತೆ ಕರೆದಿದ್ದು? ಅವಳೆಲ್ಲಿ ಮಂಜಿ? ಅವಳೆಲ್ಲ ಹೊರಗೆಲ್ಲ ಹೋಗಿದ್ದಾಳೆ ಅತ್ತೆ. ಯಾಕತ್ತೆ, ಏನಾಗ್ಬೇಕಾಗಿತ್ತು? ಏನು ಟೀಗಿ ಏನನ್ನ ಬೇಕಾಗಿತ್ತ ಮಾಡ್ಕೊಡ್ಲಾ? ಟೀ ಪಾಯಿ ಏನು ಬೇಕಾಗಿಲ್ಲ ನನಗೆ. ಒಲೆ ಹಚ್ಚಕ್ಕೆ ಸೌದಿ ಇಲ್ಲ ಅಲ್ವಾ? ಸ್ವಲ್ಪ ಇದಾವತ್ತೆ, ಇವತ್ತು ಆಗ್ಬೋದು ಅನ್ಸುತ್ತೆ. ಹಾ ಯಾಕೆ? ಹೌದಾ, ಇವತ್ತಿಗೆ ಸರಿ ಆಗ್ತಾವ? ನಾಳೆಯಿಂದ ಇರಲ್ಲ ತಾನೆ? ನೀನು ಮಂಜಿನೂ ಹೋಗ್ಬಿಟ್ಟು ಆ, ಆ, ಸೌದಿ ತಾಂಬರೋಗ್ರಿ ಇಬ್ರು. ಹಾ ನಾನು ಅವಳ ಹ್ಞೂ ಯಾಕೆ? ಅಯ್ಯೋ ನೀನು ಅವಳು ಅಂತಂದ್ರೆ ನೀವಿಬ್ರು ಅಕ್ಕ ತಂಗಿ ಇದ್ದಂಗೆ ಅಂತ ನೀನೇ ಹೇಳ್ತಿದ್ದೆ, ಸೊಪ್ಪು ಕಿತ್ಕೊ ಬರಕ್ಕೆಲ್ಲ ಹೊಲ್ದಾಗ ಕರ್ಕೊಂಡು ಹೋಗ್ತಿದ್ದೆ. ಹಾ ಯಾಕೆ ಹೋಗಲ್ವ ಇವತ್ತು ಜೊತೆಗೆ? ಹಾ ಅಲ್ಲ, ನನಗೇನು ಅಭ್ಯಂತರ ಏನೂ ಇಲ್ಲ ಹೋಗಕ್ಕೆ, ಆದ್ರೆ ಅವಳು ಬರ್ತಾಳೋ ಇಲ್ವೋ? ನನ್ನ ಮೇಲೆ ಯಾಕೋ ಸಿಟ್ಟು ಮಾಡ್ಕೊಂಡಿದ್ಲಲ್ಲ ಉಪ್ಪಿಗೆ, ಅಲ್ಲ ಪಲಾವ್ಗೆ ನೀನೇ ಉಪ್ಪು ಹಾಕಿದ್ದು ಅಂತನ, ಹಂಗಾಗಿ ನಾನೇನು ಹಾಕಿರ್ಲಿಲ್ಲ ಅತ್ತೆ. ಅದು ಹೆಂಗಾಯ್ತು ಅಂತಾನೂ ಗೊತ್ತಿಲ್ಲ ನನಗೆ. ನೋಡಿ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದಾಳೆ ಅವಳು ಮಂಜಿ ಅನ್ನೋಳು. ಹಾ ನಾನೇ ಉಪ್ಪಿ ಉಪ್ಪಾಗ್ಲಿ? ಹಾ ನನ್ಗೇನು ಬುದ್ಧಿ ಇಲ್ವಾ? ನಮ್ಮ ಮಾವ ನಮ್ಮ ಗಂಡ ಎಲ್ಲ ಹೊಲ್ದಾಗ ಕೆಲಸ ಮಾಡ್ತಾರೆ, ಹಿಂಗೆ ಹಾಗೆ ಆಡಿ ಆಗಿರೋ ಅಡುಗೆಗೆ ಉಪ್ಪಾಕಿ ಹಾಳು ಮಾಡಕ್ಕೆ ನನ್ಗೇನು ಏನ್ ತಿಕ್ಲಿಡ್ದೈತಾ? ಅವಳು ನೋಡಿ ಹೆಂಗ್ ಮಾತಾಡ್ಬಿಟ್ಲು ಅವತ್ತು, ನನ್ ಮೇಲೆ ಎತ್ತಾಕಿದ್ಲು. ನೀವು ಹಂಗೆ ಮಾತಾಡಿದ್ರಿ. ಹಾ ಅಯ್ಯೋ ನನ್ಗೇನೆ ಗೊತ್ತಿತ್ತು, ನೀನೇ ಹಾಕಿರ್ಬೋದೇನೋ ಮನೆಗೆ, ನೀನೇ ಇದ್ದಲ್ಲ. ಅವಳು ಬೇರೆ ಹಂಗೆ ಅಂತಿದ್ಲಲ್ಲ, ನೀನೇ ಇದ್ದಿದ್ದು ನೀನೇ ಇದ್ದಿದ್ದು ಅಂತನ. ಈ ಮತ್ತೆ ಇನ್ಯಾರು ಬರ್ತಾರೆ ಹೇಳು? ನೀನೇ ಹಾಕಿದ್ರು ಹಾಕಿರ್ಬೋದೇನೋ ಪಾಪ ಅವಳ ಮೇಲಿನ ದ್ವೇಷಕ್ಕೆ ಅಂತ ನಾನು ಹಂಗಂದೆ. ನೀನ್ ಹಾಕಿಲ್ವ ಹಂಗಾದ್ರೆ? ಇಲ್ಲ ಅತ್ತೆ, ದೇವರಾಣೆಗೂ ನಾನಂತೂ ಉಪ್ಪು ಹಾಕಿಲ್ಲ, ಏನೂ ಇಲ್ಲ. ಅದು ಯಾರು ಹಾಕಿದ್ರು ಅಂತಾನೂ ಗೊತ್ತಿಲ್ಲ, ಅವಳೇ ಎಲ್ಲೋ ಹಾಕಿದಾಳೋ ಏನೋ ಗೊತ್ತಿಲ್ಲ, ಹಾಕಿ ನನ್ನ ಮೇಲೆ ಎತ್ತಾಕ್ಬಿಟ್ಲು ಅವತ್ತು. ನಾನು ಹಾಕಿಲ್ಲ ನಾನು ಹಾಕಿಲ್ಲ ಅಂತಾನ. ನಾನು ತಲೆನೋವು ಅಂತ ರೂಮ್ನ ಮನೆ ಕಂಡಿದ್ದಳು, ಹೊರಕ್ಕೆ ಬರ್ಲಿಲ್ಲ. ಹಾ ಅಂತದ್ರಲ್ಲಿ ನನ್ನ ಮೇಲೇನೆ ಹಾಕ್ಬಿಟ್ಲಲ್ಲ ಅವಳು. ನೀವು ಅವಳ ತಾಳಕ್ ತಕ್ಕಂಗೆ ನೀನೇ ಹಾಕಿರ್ಬೋದು ಅಂತ ನೀವು ಹೇಳ್ಬಿಟ್ರಿ. ಹಾ ಹೋಗ್ಲಿ ಬಿಡು, ಆಗಿದ್ದಾಗೋಯ್ತು. ಇವತ್ತು ಅವಳ ಜೊತೆಗೆ ಹೋಗ್ಬಿಟ್ಟು ಸೌದಿ ಒತ್ಕೊ ಬರ್ರಿ ಹೊಲ್ದಾಗೆ. ಅವಳಿಗೊಂದಿಷ್ಟು ನಿನ್ಗೊಂದಿಷ್ಟು ಕಟ್ಕೊಂಡು ಒತ್ಕೊಂಬ ಹಂಗ. ಅಲ್ಲಿ ನಿನ್ ಗಂಡ ಇರ್ತಾನೆ, ಒಂದೆರಡು ಎಳ್ನೀರು ಕಿತ್ಕೊಡು ಅಂದ್ರೆ ಕಿತ್ಕೊಡ್ತಾನೆ. ಹಂಗೇನೆ ಇಬ್ರು ಎರಡೆರಡು ಎಳ್ನೀರು ಕುಡ್ದು ನನ್ಗೊಂದೆರಡು ತಕೊಂಬರ್ರಿ ಮನೆಗೆ. ಹಾ, ಅವಳು ಬಂದ್ರೆ ನನ್ಗೇನು ಅಭ್ಯಂತರ ಏನೂ ಇಲ್ಲ, ಹೋಗ್ತೀನಿ. ಆದ್ರೆ ಅವಳು ಬರ್ಬೇಕಲ್ಲ, ನನ್ನ ಒಂಥರ ನೋಡ್ತಾಳೆ. ಹಾ, ಏನೋ ನಾನು ಬೇರೆಯವಳೇನೋ ಅನ್ನೋ ಥರ, ನಾನೇನೋ ಮಾಡಬಾರ್ದು ಮಾಡೀನಿ ಅನ್ನೋ ಥರ, ನಾನು ಉಪ್ಪಿ ಉಪ್ಪು ಹಾಕಿಲ್ಲ ಅಂತ ಹೇಳ್ದಂಗೆಲ್ಲನ ಅವಳು ನನ್ನ ನಂಬೋದೇ ಇಲ್ಲ ನೋಡತ್ತೆ. ಅದಕ್ಕೆ ತಾನೇ ನಂಬಾರ್ದು ಅಂತ ತಾನೇ ಆ ಥರ ನಾನು ಮಾಡಿದ್ದು. ಹಾ, ನೀವಿಬ್ರು ಒಂದು ಆಗ್ಬಾರ್ದು ಕಣಿ. ಆ ಮಂಜಿ ನನ್ನ ಮಾತು ಕೇಳಿ ಅಂದ್ರೆ ನಿನ್ನ ಮಾತು ಕೇಳ್ತಾ ನಿನ್ನ ಮಾತ. ಹ್ಮ್, ಈಗ ಮಾಡಿರೋದು ಸರಿಯಾಗಿ ಐತಿ. ಹ್ಮ್ ಅತ್ತೆ ಅತ್ತೆ ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಏನು ಇಲ್ಲ, ಹೋಗ್ಲಿ ಬಿಡು, ಅದು ಸುದ್ದಿ ಯಾಕೆ ಇವಾಗ. ಅವಳ ಮಂಜಿ ಎಲ್ಗೋದ್ಲು, ಎಷ್ಟೊತ್ತಿಗೆ ಬರ್ತಾಳೆ? ಅಲ್ಲೇ ಇದ್ದಾಳೆ ನೋಡಿ, ನಿಮ್ಮ ಹಿಂದೆನೆ ಬಂದ್ಲು. ಹಾ, ಏನೇ ಮಂಜಿ ಎಲ್ಗೋಗಿದೆ ಇಷ್ಟೊತ್ತಿನ ತಕನ? ಹಾ, ಎಲ್ಲೂ ಇಲ್ಲ ಅತ್ತೆ, ಇಲ್ಲೇ ದೇವಸ್ಥಾನಕ್ಕೆ ಹೋಗಿದ್ದೆ, ಕೈ ಮುಗ್ದು ಬರೋಣ ಅಂತನ. ಅವರು ಬಂದ್ರು, ಅವ್ರು ಅಲ್ಲೇನೆ ಅಲ್ಲಿ ದೇವ್ರ ಗುಡಿಯಾಗೆ ಗಿಡ ಇದ್ವಲ್ಲ ಅವಕ್ಕೆ ನೀರ್ ಹಾಕ್ತೀನಿ ಅಂತ ಅಂದ್ರು. ಅದಕ್ಕೆ ನಾನು ಮನೆ ಹತ್ರ ಹೋಗ್ತೀನಿ ಅಂತನ ಬಂದ್ಬಿಟ್ಟೆ ನಾನು. ಹ್ಮ್, ಯಾಕತ್ತೆ? ಹೌದಾ, ಒಳ್ಳೆ ಕೆಲಸ ಮಾಡ್ತಾನೆ ನಮ್ಮ ಸುಂದ್ರ. ಹ್ಮ್, ಅಂತದಂದ್ರೆ ಸರಿ, ಯಾವ್ದಾನ ದೇವಸ್ಥಾನದಾಗೆ ಕಸ ಪಸ ಹೊಡಿಯೋದು, ನೀರ್ ಹಾಕೋದು, ಹಾ ಯಾತನ ಗಿಡ ಇಕ್ಕೋದು ಅಂತ ಬಂದ್ರೆ ಖುಷಿ ಅವನಿಗೆ. ಬಿಡು ಮಾಡ್ಲಿ. ಅದಲ್ಲ, ಮನೆಗೆ ಸೌದಿ ಇಲ್ಲ, ಹೋಗಿ ನಮ್ಮ ತೋಟಕ್ಕೆ ಹೋಗಿ ಒಂದಿಷ್ಟು ನೀನು ಹ್ಮ್ ಶ್ರೀದೇವಿನ ಹೋಗ್ಬಿಟ್ಟು ಸೌದಿ ಕಟ್ಕೊ ಬರೋಗ್ರಿ ಇಬ್ಬರನ್ನು ಜೊತೆಗೆ ಹೋಗಿ. ಹ್ಮ್, ಹೋಗ್ರಿ ಹೋಗಿ ಶ್ರೀದೇವಿ ಮಂಜಿ ಬತ್ತಾಳ ಕರ್ಕೊಂಡು. ಹಾ, ಏಳು ಜೊತೆಗ ನಾನಂತೂ ಹೋಗಲ್ಲಪ್ಪ ಅತ್ತೆ. ಬೇಕು ಅಂದ್ರೆ ನಾನು ಒಬ್ಬಳೇ ಹೋಗ್ತೀನಿ, ಏಳು ಜೊತೆ ಮಾತ್ರ ನಾನು ಹೋಗಲ್ಲ ಸೌದಿ ತರಕ್ಕೆ. ಹ್ಮ್, ಅಲ್ಲ, ನಾನ್ ಮಾಡಿರೋ ತಿಂಡಿಗೆ ಉಪ್ಪು ಹಾಕ್ಬಿಟ್ಟು ನನ್ನೇನೆ ಮನೆಯವ್ರ ಹತ್ರ ಎಲ್ಲನ ಕೆಟ್ಟವಳನ್ನ ಮಾಡಿದ್ರು. ನನ್ಗೆ ಅಡುಗೆ ಮಾಡಕ್ ಬರಲ್ಲ ಅಂತ ನಾ ಬೈದ್ರು ಎಲ್ಲ, ಅಜ್ಜಿ ಮಾವ ಆ ಎಲ್ಲನ. ಹಂಗಂತ ಬೈಸ್ತವಳ ಹತ್ರ ನಾನು ಅವಳ ಜೊತೆಗೆ ಸೌದಿ ತರಕ್ ಹೋಗದ? ಹ್ಮ್ ಹ್ಮ್ ನಾನಂತೂ ಹೋಗಲ್ಲ ಅತ್ತೆ. ಹಾ, ನೀವು ನನ್ನ ಒಯ್ದ್ರು ಪರವಾಗಿಲ್ಲ, ನಾನು ಹೋಗಲ್ಲ ಇವಳ ಜೊತೆ ಮಾತ್ರನ. ಹಾ, ಅಯ್ಯೋ ಆಗಿದ್ದಾಗೋಯ್ತು, ಅದೆಲ್ಲ ಮರ್ತು ಚೆನ್ನಾಗಿರ್ಬೇಕಣೆ, ಏನ್ ಮಾಡಕ್ಕಾಗತ್ತೆ ಹೇಳು. ಹಾ, ಅವಳು ಕೇಳಿದ್ರೆ ನಾನೇನು ಉಪ್ಪು ಹಾಕಿಲ್ಲ ಅಂತ ಅವಳು ಹೇಳ್ತಾಳೆ, ನೀನ್ ನೋಡಿದ್ರೆ ಅವಳೇ ಹಾಕಿರೋದು ಅಂತ ನೀನ್ ಹೇಳ್ತಾ ಇದ್ಯಾ. ಯಾರು ನಂಬೋದು ಯಾರನ್ನು ಬಿಡೋದು? ಹಾ, ಅಲ್ಲ ನೀನ್ ಹೇಳೋದೇನ್ ಸುಳ್ಳು ಅಂತ ನಾನು ಹೇಳ್ತಾ ಇಲ್ಲ, ಆದ್ರೂ ಅದನ್ನೇ ಮನಸ್ನಾಗ ಇಟ್ಕೊಂಡು ಒಂದೇ ಮನೆಗೆ ಅಕ್ಕ ತಂಗಿರಿದ್ದಂಗೆ ಇರ್ಬೇಕಮ್ಮ. ಹಾ ಅತ್ತೆ, ನಾನಂತೂ ಇವಳ ಜೊತೆ ಅಕ್ಕ ತಂಗಿ ಇದ್ದಂಗಿರಲ್ಲ. ಹಾ, ನಾನು ನಿನ್ಗೆ ಇವಳು ಕಂಡ್ರೇನೆ ಆಗಲ್ಲ. ಬೇಕಂದ್ರೆ ನಿಮ್ ಜೊತೆ ಬೇಕಂದ್ರೆ ಎಲ್ಲಿಗೆ ಬೇಕಂದ್ರೆ ಅಲ್ಲಿಗೆ ಬರ್ತೀನಿ. ಹಾ ಹಾ, ನಾನು ಇವಳ ಜೊತೆ ಮಾತ್ರ ಸೌದಿ ತರಕ್ಕಾಗ್ಲಿ ಏನಕ್ಕಾಗ್ಲಿ ಎಲ್ಲಿಗೂ ಹೋಗಲ್ಲ ನಾನು. ಹ್ಮ್, ಇವಳು ಕಂಡ್ರೆ ನನ್ಗೆ ಆಗಲ್ಲ. ಬೇಕು ಅಂದ್ರೆ ಸೌದಿನ ನಾನು ಒಬ್ಳೆ ಹೊತ್ಕೊಂಡ್ ಬಂದಾಗ ಆಗ್ತೀನಿ, ಇವಳ ಜೊತೆ ಮಾತ್ರ ನಾನು ಹೋಗಲ್ಲ. ಹಾ, ನಾನು ಅಷ್ಟೇ ಕಣೆ, ನಾನೇನು ನಿನ್ ಜೊತೆಗೆ ಬರ್ಬೇಕು ನೀನ್ ಮಾತಾಡ್ಸ್ಬೇಕು ಅನ್ನೋ ಅಂತದ್ದು ಆಸೆ ಏನು ನನಗೂ ಇಲ್ಲ. ಹಾ, ನೀನು ಸುಳ್ಳಿ ಅಂತ ಗೊತ್ತೈತಿ ನಿನಗೆ, ತಿಂಡಿ ಮಾಡಕ್ ಬರಲ್ಲ, ನೀನೇ ಅಷ್ಟು ಉಪ್ಪು ಹಾಕ್ಬಿಟ್ಟು ನನ್ ಮೇಲೆ ಎತ್ತಕಕ್ ನೋಡ್ತಾ ಇದೀಯಾ. ಹಾ, ನಿನಗೆ ಅಡ್ಗೆ ಮಾಡಕ್ ಬರಲ್ಲ ಅಂತಂದ್ರಾಗೆ ನನ್ ಮೇಲೆ ಎತ್ತಾಕಿ ಇದ್ ಮಾಡ್ಬೇಕು ಅಂತಿದ್ಯಾ, ನೀನ್ ಮಾಡಿರೋ ತಪ್ಪ. ಹಾ ಅತ್ತೆ, ನಾನು ಅಷ್ಟೇನೆ, ನಾನ್ ಬೇಕು ಅಂದ್ರೆ ಒಬ್ಳೆ ತಂದಾಕ್ತೀನಿ, ಇವಳ ಜೊತೆ ಇವಳನ್ನ ಮಾತ್ರ ನಾನು ಕರ್ಕೊಂಡು ಹೋಗಲ್ಲ ತೋಟಕ್ಕೆ. ಹಾ ಅಷ್ಟೇನೆ, ಇನ್ಯಾವತ್ತೂ ನಾನು ಇವಳ ಜೊತೆಗೆ ಸೇರಲ್ಲ, ಇವಳನ್ನ ಮಾತಾಡ್ಸಲ್ಲ, ಇವಳನ್ನ ಕಂಡ್ರೆ ನನಗಾಗಲ್ಲ.
ಯಾಕೆ ಹಂಗಂತೀಯ ಶ್ರೀದೇವಿ? ಮಂಜಿನ ಎಷ್ಟು ಚೆನ್ನಾಗಿ ನೋಡ್ಕೊಂತಿದ್ದೆ ತಂಗಿ ಅಂತನ, ನೀವಿಬ್ರು ಎಷ್ಟು ಚೆನ್ನಾಗಿದ್ರಿ, ಈಗೇನಾಯ್ತು ಇದ್ಕಿದ್ದಂಗೆನೆ? ನೀನು ಹಂಗೆ ಅವಳು ಕಂಡ್ರೆ ಆಗಲ್ಲ, ಅವಳಿಗೆ ನಿನಗೆ ಕಂಡ್ರೆ ಆಗಲ್ಲ. ಅಯ್ಯೋ ಹಿಂಗಾದ್ರೆ ಹೆಂಗೆ? ಹಾ, ನೀನ್ ದೊಡ್ಡವಳು, ನೀನಾದ್ರೂ ಅರ್ಥ ಮಾಡ್ಕೊಂಡು ಹೋಗು ಸುಮ್ಮನೆ ಜೊತೆಗೆ, ಏನಾಗಲ್ಲ. ಇಲ್ಲ ಅತ್ತೆ, ನಾನು ಅವಳ ಜೊತೆಗೆ ಮಾತ್ರ ಹೋಗಲ್ಲ, ಬೇಕು ಅಂದ್ರೆ ನಾನು ಒಬ್ಳೆ ಹೋಗ್ತೀನಿ. ಹಾ, ತಗೊಂಬರ್ತೀನಿ. ನಾನು ಅಷ್ಟೇನೆ, ನಿನ್ ಜೊತೆಗೆ ಬರಕ್ಕೇನು ಇಷ್ಟ ಇಲ್ಲ. ನಾನು ಬೇಕಂದ್ರೆ ನಾನು ಒಬ್ಳೆ ಹೋಗ್ತೀನಿ, ಒಬ್ಳೆ ಹೊತ್ಕೊ ಬರ್ತೀನಿ. ಹಾ, ನಿನ್ ಜೊತೆ ಮಾತ್ರ ಹೋಗಲ್ಲ ನಾನು. ಲೇ ಮಂಜಿ, ಯಾಕೆ ಒಬ್ಳೆ ಹೋಗ್ತಾ ಇದ್ಯಾ? ನಿನಗೆ ಭಯವಾಗಲ್ವೇನೆ? ಭಯ ಆಗಲ್ಲ ನನಗೆ, ಇಷ್ಟೊತ್ನಾಗೆ ಅಂತ ಭಯ? ನನ್ಗೂ ಧೈರ್ಯ ಐತೆ. ಹಾ, ಇನ್ನೊಬ್ರ ಜೊತೆಗೆ ಹೋಗುವಂತ ಅವಶ್ಯಕತೆ ನನಗಿಲ್ಲ. ನನಗೂ ಏನಿಲ್ಲ ಇನ್ನೊಬ್ಬರ ಅವಶ್ಯಕತೆ. ನಾನು ಈ ಊರಾಗೆ ಎರಡು ವರ್ಷ ಸಂಸಾರ ಮಾಡಿದೀನಿ. ಓಹೋ, ನಿನ್ನೆ ಮನೆ ಬಂದಿರೋಳಗೆ ಇಷ್ಟಿರ್ಬೇಕಾದ್ರೆ ನನಗಿನ್ನೆಷ್ಟಿರ್ಬೇಡ. ಹಾ, ನಾನು ಅಷ್ಟೇ ಕಣೆ, ನಿನ್ ಜೊತೆಗೆ ಬರಲ್ಲ, ನಾನು ಒಬ್ಳೆ ಹೋಗ್ತೀನಿ, ಒಬ್ಳೆ ಸೌದಿ ತಗೊಂಬರ್ತೀನಿ, ಹೋಗು. ಹಾ, ನಿನ್ ಜೊತೆಗೆ ಬರಲ್ಲ ನಾನು, ಈ ಕಡೆ ರೋಡ ಗಾಸಿನ ಹೋಗ್ತೀನಿ ಹೊಲ್ದಾಕಿ. ಹಾ ಅತ್ತೆ, ನಾನು ಸೌದಿ ತಗೊಂಬರ್ತೀನಿ, ಹೋಗಿ. ನನ್ನ ಪಾಲಿನ ಸೌದಿನ ನಾನು ತಗೊಂಬರ್ತೀನಿ, ಅವಳು ಹೆಂಗಾದ್ರೂ ಮಾಡ್ಕೊಂಬ್ಲಿ. ಸರಿ ಸರಿ ಆಯ್ತು ಹೋಗು, ಜೊತೆಗೆ ಹೋಗ್ದಿದ್ರು ಪರವಾಗಿಲ್ಲ, ದೂರನೇ ಹೋಗು ನೀನು. ಈ ಕಡೆ ಆಸೆ ಆಸೆ ಆದಿಯಿಂದ ನಾವು ಹೋಗು. ಹಾ, ಯಾಕೆ ನಿನಗೂ ಅವಳಿಗೂ ಆಗ್ಲಿಲ್ಲ ಅಂದ್ಮೇಲೆ ಅವಳ ಜೊತೆಗೆ ಹೋಗೋದೇ ಬೇಡ ನೀನು. ಹಾ, ಅವಳು ಅಷ್ಟೇನೆ, ನಿನ್ ಜೊತೆಗೆ ಬರಲ್ಲ ಅಂತಾಳೆ, ಬರಲ್ಲ ಅಂದರ ಜೊತೆಗೆ ಹೋಗೋದೇ ಬೇಡ, ಹೋಗು ಹೋಗು. ಅಬ್ಬಾ, ಹೆಂಗೋ ನಾನು ಮಾಡಿರೋ ಪ್ಲಾನು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಇಬ್ರಿಗೂ ಒಬ್ರನ್ ಕಂಡ್ರೆ ಒಬ್ರಿಗೆ ಆಗಲ್ಲ, ಇದೇ ನನಗೂ ಬೇಕಾಗಿದ್ದಿದ್ದು. ಹ್ಮ್, ಇವರಿಬ್ರು ಜೊತೆ ಆಗ್ಬಾರ್ದು, ಅವಾಗ್ಲೇ ನನ್ನ ಬೇಳೆ ಬೇಯಿಸ್ಕೊಂಬಕ್ಕಾಗೋದು ಈ ಮನೆಯಾಗೆ. ಹ್ಮ್, ಇವರಿಬ್ರು ಒಂದಾದ್ರೆ ನನಗೆ ಉಳಿಗಾಲ ಇರಲ್ಲ. ಅದಕ್ಕೆ ತಾನೇ ಪಲಾವ್ಗೆ ಉಪ್ಪಾಕಿದ್ದು. ಹಾ, ಇನ್ನೂನು ತಂದಿಕ್ತೀನಿ ನಿಮ್ಮಿಬ್ರಿಗೂ. ಇಷ್ಟೇ ಅಲ್ಲ, ಹಿಂಗೆ ಒಂದೊಂದೇ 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 ತಂದಿಕ್ಕಿ ನೀವಂತೂ ಸಾಯ ತಕ ಒಂದಾಗ್ಬಾರ್ದು, ನನ್ನ ಮಾತೆ ಕೇಳಬೇಕು ಇಬ್ರು. ಹ್ಮ್, ಈ ಮೂದೇವಿಗೆ ಸರಿಯಾಗಿ ಪಾಠ ಕಲ್ಸಕ್ಕೆ ಇದೆ ಇದೇ ತಕ್ಕನಾದ್ದು. ಹಾ, ಇದೊಂದೇ ಒಂದು ವಿಷಯಕ್ಕೆ ಇಬ್ರು ದೂರ ಮಾಡಿದೆ ನೋಡು. ಹಾಲೇನೆ ಇಬ್ರು ಹಾಲು ಜೇನು ತರ ಒಂದಾಗ್ಬಿಟ್ಟಿದ್ರು, ಅಕ್ಕ ತಂಗಿ ಅದು ಇದು ಅಂತನ. ಹಾ, ಈ ಜಯಮ್ಮ ಬಿಟ್ಬಿಡ್ತೀನ? ಹಾ, ಈ ಶ್ರೀದೇವಿ ಏನೋ ಅಂದ್ಕೊಬಿಟ್ಟವಳೆ, ನಾನೇ ಈ ಮನೆಗೆ ಬುದ್ಧಿವಂತಲು ಅನ್ನೋ ತರ. ನಾನು ಅವಳಿಗಿನ್ನ ಎರಡರಷ್ಟು ಬುದ್ಧಿವಂತಲು ಅಂತನ, ಅದಕ್ಕಿನ್ನ ಗೊತ್ತೇ ಇಲ್ಲ. ಹ್ಮ್, ಹೋಗ್ರಿ. ಏ ಮಂಜಿ, ಮಂಜಿ ನಿಂತ್ಕೊಳ್ಳೆ. ಓ ಏನಕ್ಕ, ಅತ್ತೆಗೆ ಅನುಮಾನ ಬರ್ಲಿಲ್ವಾ ನಾವು ಮಾಡಿದ ನಾಟಕ ಅಂತನಾ? ಇಲ್ಲ, ನಿಜ ಅಂತ ತಿಳ್ಕೊಂಡಿದ್ದಾರೆ. ನಾವಿಬ್ರು ಒಬ್ರಿಗೊಬ್ರನ್ನ ಕಂಡ್ರೆ ಆಗಲ್ಲ, ಅವು ಮುಂಗ್ಸಿ ತರ ಆಗಿದೀವಿ ಅಂತನ ತಿಳ್ಕೊಂಡೈತೆ ನಮ್ಮ ಅತ್ತೆ. ನೋಡ್ತಾ ಇರು, ನಾಳೆಗೆ ಇನ್ನೊಂದೇನಾದ್ರೂ ಕಿತಾಪತಿ ಮಾಡಿ ನಮ್ಮಿಬ್ರಿಗೂ ಇನ್ನೂ ದೊಡ್ಡ ಜಗಳ ಆಗಂಗ್ ಮಾಡ್ಬೇಕು ಅಂತನ ಪ್ಲಾನ್ ಮಾಡ್ತಿರ್ತಾರೆ. ಆ ಪ್ಲಾನ್ ಏನು ಅಂತನ ನಾವು ಕಂಡಿಡಿಲೇಬೇಕು. ಅವಾಗ ನಿನಗೆ ಗೊತ್ತಾಗುತ್ತೆ ಅತ್ತೆ ಎಂತೋಳು ಅಂತನ. ಹಾ, ನಮ್ಮಿಬ್ರು ದೂರ ಮಾಡಕ್ಕೆ ನನಗೇನೋ ಅವರೇ ಉಪ್ಪಾಕಿದ್ದಾರೆ ಅಂತ ನನ್ಗೆ ಅನುಮಾನ. ಹಾ, ನಿನಗೆ ಆ ಅನುಮಾನ ಬಗೆಹರಿಬೇಕು ಅಂದ್ರೆ ಈ ನಾಟಕ ಒಂದ್ ಸ್ವಲ್ಪ ದಿನ ಕಂಡಿಡಿಯೋವರೆಗೂ ಹಾ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ನಾವಿಬ್ರು. ಹಾ, ಅತ್ತೆ ಎದುರಿಗೆ ನಾವಿಬ್ರು ಒಬ್ರಿಗೊಬ್ರು ಆಗಲ್ಲ ಅಂತನ ತೋರಿಸ್ಕೋಬೇಕು. ನೀನ್ ಯಾವುದೇ ಕಾರಣಕ್ಕೂ ಇದನ್ ಮಾತ್ರ ಹೇಳ್ಬಾರ್ದು ಅತ್ತೆಗೆ. ಏನು ಹಾ, ಮನೆಗೆ ಮಾತ್ರ ನಾವಿಬ್ರು ಹಾವು ಮುಗಿಸಿತಾರ. ಈಗ ನಡಿ ಹೋಗೋಣ, ಸೌದಿ ತಗೊಂಬರೋಣ. ಬರ್ಬೇಕಾದ್ರೆ ನಾನ್ ಬೇರೆ ನೀನ್ ಬೇರೆ ಬರ್ಬೇಕು. ಹ್ಮ್, ಸರಿ ಆಯ್ತಕ್ಕ, ಬನ್ನಿ ನೋಡೋಣ. ನೀವ್ ಹೇಳೋದ್ ಸರಿನಾ ಅಥವಾ ಅತ್ತೆ ಹೇಳೋದ್ ಸರಿನಾ ಏನು ಅಂತನ ಗೊತ್ತಾಗುತ್ತೆ. ಅತ್ತೆ ಎಂತವ್ರು ಅಂತನ ನನಗೂ ಅರ್ಥ ಆಗುತ್ತೆ ಅವಾಗ. ಹ್ಮ್.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.